ಸಿಹಿ ನೀರಲ್ಲ, ಮಾಮೂಲಿ ಇದೆ ನೀರೇ.
ಮಾಮೂಲಿ ಇರೋ ನೀರನ್ನೇ ಜಲ್ ಜೀವನ್ ಮಿಷನ್ ಕೊಟ್ಟವ್ರೆ. ಹಾಂ ಹಾಂ,
ಆಯ್ತದೆ.
ನೋಡಿ ಎಷ್ಟು ಚೆನ್ನಾಗಿ ಮಾಡೋರೆಲ್ಲ ಇಲ್ಲಿ.
ಆಮೇಲೆ ಮತ್ತೆ
ಮನೆ ಮನೆಗೂ ಸಾಕದಾಗಿ ಮಾಡೋರು ಬಿಡಿ.
ಮೇಲ್ಗಡೆ ಫ್ಲೋರ್ ಮಾಡಬೇಕಾದಂಥ ಸಂದರ್ಭದ ಚುರ್ಕಿ ಹೊಡಿಬೇಕಾದ್ರೆ ಇಡೀ
ನೋಡಿ, ಹಳೆ ಮನೆಗಳಿಗೂ ಕಾಂಕ್ರೀಟ್ ರೋಡ್ ಹಾಕ್ಸವ್ರೆ, ಜೊತೆಗೆ ರೋಡ್ನು ವೇಸ್ಟ್ ಮಾಡಿಲ್ಲ.
ಅಭಿವೃದ್ಧಿ ಕೆಲಸ ಚೆನ್ನಾಗಿ ಮಾಡಿದ್ರು.
ಹಳೆ ಮನೆಗಳಿಗೂ ಹೆಂಗೆ ನೋಡಿ, ವಾಸ ಇಲ್ಲ ಮನೆ ಆದರೂ ಮಾಡ್ಬಿಟ್ಟವ್ರು ನೋಡಿ. ಹಿಂಗೆ ಮಾಡುವ ಕೆಲಸ ಜಲ್ ಜೀವನ್ ಮಿಷನ್ದು. ನಮ್ಮ ತಾಲೂಕಲ್ಲಿ ಮುಟ್ಟಾಳ್ರೆ ಏನೂ ಮಾಡಿಲ್ಲ.
ಲೇಔಟ್ ಸಿಸ್ಟಮ್ ಇರುವಂಥ ಹೊಸ
ಎಂತ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ಸವ್ರೆ.
ಇಂಥ ಹಳ್ಳಿಗಳಲ್ಲಿ.
ಏನು ಕೇರ್ ಪೇಟೆ ತಾಲೂಕಲ್ಲಿ ಇದೊಂದು ಹಳ್ಳಿಗಳಲ್ಲಿ ಚೆನ್ನಾಗಿ ಮಾಡ್ಸಾರ ಅವ್ರು ಪಂಚಾಯತಿಲಿ. ಮನೆ ಮನೆಗೆ ನೋಡಿ ಎಷ್ಟು ಚೆನ್ನಾಗಿ ಮಾಡ್ಸವ್ರೆ. ಖಾಲಿ ಮನೆಗಳು ಮಾಡೋರಂದರೆ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತಿಲ್ಲಿ. ಹೆಂಗೆ ಮಾಡೋರು ನೋಡಿ ಹಳ್ಳೀಲಿ, ಸಖತ್ತಾಗಿ ಮಾಡೋರೆ ಬಿಡಿ. ನಿಜವಲ್ಲೂ ಇದು ಜಲ್ ಜೀವನ್ ಮಿಷನ್ಗೆ ಮಾದರಿ ಗ್ರಾಮ ಆಗ್ಬಿಟ್ಟಿದೆ ಇದು. ನೋಡಿ ಮನೆ ಮನೆಗೂ ಹೆಂಗೆ ಮಾಡೋರು ನೋಡಿ ನೀಟಾಗಿ ಎಲ್ಲ ನೋಡಿ ಇಲ್ಲಿ ಬೀದಿನಲ್ಲಿ ಇರ್ಬೇಕಿದು.
ಏನೋ.
ನೋಡಿ, ಕಬ್ಬಿಣದ ನೆಲ್ಲಿ ಹಾಕಿ ಮೆಟ್ಲಿಂಗ್ ಮಾಡಿ ಅದಕ್ಕೆ ಮೀಟ್ರಿಗೊಂದು ಬೀಗ ಕೂಡ ಹಾಕಿ ಕೊಟ್ಟವ್ರೆ. ಹಾಂ, ನಮ್ಮ ಈ ಥರ ಮಾಡ್ತಾರಾ ನೋಡಿ, ಎಷ್ಟು ಚೆನ್ನಾಗಿ ಮಾಡೋರು. ನಮ್ಮ ಕಡೆ ಯಾವ ಮಾಡೋವು ಈ ಥರ
ಒಳ್ಳೆ ಕಾಮಗಾರಿಗಳು.
ಚೆನ್ನಾಗಿ ಮಾಡಿಕೊಟ್ಟವ್ರೆ.
ಖಾಲಿ ನಿವೇಶನ.
ಖಾಲಿ ಮನೆ ಇದಕ್ಕೂ ಕೂಡ ಹಾಕ್ಬಿಟ್ಟವ್ರೆ. ಎಷ್ಟು ಚೆನ್ನಾಗಿ ಹಾಕೋರು ನೋಡಿ. ನೋಡಿ ಎಲ್ಲ ಮನೆ ಮನೆಗೂ ಕೂಡ ಚೆನ್ನಾಗಿ ಮಾಡೋರೆ ಜಲ್ ಜೀವನ್ ಮಿಷನ್ ಮಾದಾಪುರ ಗ್ರಾಮದಲ್ಲಿ, ಕಿಕ್ಕೇರಿ ಹೋಬಳಿ. ಈ ಚಿಕ್ಕ ಪಂಚಾಯತಿಲೇ ಇಷ್ಟು ಕೆಲಸ ಮಾಡ್ಸಾರ ನೋಡಿ.
ಡಿಪೆಂಡ್ ಯಾವ.
ನೋಡಿ ಶಾಲೆ ಎಷ್ಟು ಚೆನ್ನಾಗಿ ಮಾಡ್ಸವ್ರೆ. ಸರ್, ಮಾದಾಪುರ ಗಾಡಿನಾ?
ಅಲ್ಲ ಅಲ್ಲ,
ಯಾವ ಕಡೆ ಸರ್?
ಒಳ್ಳೆ ಬರುತ್ತೆ, ಹೋಗ್ರಿ ಅಲ್ಲಿ.
ಅಲ್ಲಿಗೆ ಬರುತ್ತಾ?
ಇದು ಮಾದಾಪುರ ಹೋಗ್ಬಿಟ್ಟು ಹೋಗುತ್ತಲ್ಲ ಹೊಳೆ ನರಸೀಪುರ?
ಮಾದಾಪುರ ಇದು ಕಿಕ್ಕಿ ಶ್ರವಣೂರು.
ಹೌದಾ? ಏನು TC ಇರಲಿಲ್ಲ ಸರ್ ಇಲ್ಲಿ ಕೇಳೋದಕ್ಕೆ?
ಭಾನುವಾರ ರಜಾ.
ಪ್ರತಿ ಭಾನುವಾರ ರಜಾನಾ?
ಹ್ಞೂ, ಹೌದು.
ಹಾಂ ಹಾಂ ಹಾಂ. ಬಸ್ಗಳ ವ್ಯವಸ್ಥೆನೇ ಕರೆಕ್ಟಾಗಿಲ್ಲ ಸರ್ ಇಲ್ಲಿ. ಮಾದಾಪುರಕ್ಕೆ ಬಸ್ಸು 1 ಅವರಿಂದ ಕಾಯ್ತಾ ಇದ್ದೀವಿ.
ಈಗ ಬರ್ಬೇಕು ಒಂದು ಗಾಡಿ.
ಹೌದಾ?
ಹೊಳೆ ನರಸೀಪುರ ಮಾದಾಪುರ, ಹೊಳೆ ನರಸೀಪುರ ಮಾದಾಪುರ ತಾನೇ ಓಡೋದು.
ಯಾವುದು?
ಅಲ್ಲ, ಇದು ಹೊಳೆ.
ಹಾಂ, ಬರುತ್ತೆ ಬರುತ್ತೆ, ಗಾಡಿ ಐತೆ.